ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಘವೇಂದ್ರ ಬಿ ದೇಸಾಯಿ ಅಂತ. ನಾನು ಶ್ರೀ ಕೃಷ್ಣ ಕಾಲೇಜ್ ಆಫ್ ಎಜುಕೇಷನ್ ದೇವನಹಳ್ಳಿಯ ಪ್ರಾಂಶುಪಾಲರಾಗಿ ಕಳೆದ ಹದಿನೆಂಟು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ನಾನು ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮೆಂಬರ್ ಆಗಿ, ಈಗ ಪ್ರೆಸೆಂಟಾಗಿ ಬಿ ಒ ಇ ಮೆಂಬರ್ ಆಗಿ, ಪ್ರಶ್ನೆ ಪತ್ರಿಕೆಯ ತಯಾರಿಕೆಯ ಕಮಿಟಿಯ ಸದಸ್ಯರಾಗಿ ಕೆಲಸವನ್ನು ಕೇವಲ ಕಾಲೇಜು ಅಷ್ಟೇ ಅಲ್ಲದೆ ವಿಶ್ವವಿದ್ಯಾಲಯದ ಹಲವಾರು ಇಂಥ ಕಾರ್ಯಗಳಲ್ಲಿ ಭಾಗವಹಿಸ್ತಕ್ಕಂಥದ್ದು ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ಕರ್ನಾಟಕ ಯಾದವ ಎಜುಕೇಷನ್ ಸೊಸೈಟಿ ಇದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಉಗಮವಾಯಿತು. ಸುಮಾರು ವರ್ಷಗಳಿಂದ ಕರ್ನಾಟಕ ರಾಜ್ಯ ಯಾದವ ಸಮಾಜದ ವತಿಯಿಂದ ಹಲವಾರು ದಾನಿಗಳು ಹಾಗೂ ಸಮಾಜದ ಅದರಲ್ಲಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಗ್ರಾಮೀಣ ಪ್ರದೇಶದವರಿಗೆ ಒಂದು ಭವಿಷ್ಯದ ಶಿಕ್ಷಣವನ್ನು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕರ್ನಾಟಕ ಯಾದವ ಎಜುಕೇಷನ್ ಸೊಸೈಟಿಯು ಹಲವಾರು ಸಂಸ್ಥೆಗಳನ್ನು ಹುಟ್ಟುಹಾಕ್ತು. ಅದರಲ್ಲಿ Shri Krishna college of education B Ed college ಎರಡು ಸಾವಿರದ ನಾಲ್ಕರಿಂದ ಆರಂಭವಾಯಿತು. ಮೊದಲು ನಾವು ಬೆಂಗಳೂರು ವಿಶ್ವವಿದ್ಯಾಲಯದ ಅಡಿಯಲ್ಲಿದ್ವಿ. ಎನ್ ಸಿ ಟಿ ಮತ್ತು ಕರ್ನಾಟಕ ಸರ್ಕಾರ ಹಾಗೂ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಮಾನ್ಯತೆಯನ್ನು ಪಡೆದುಕೊಂಡಿದ್ದೀವಿ. ಒಂದು ನೂರು ವಿದ್ಯಾರ್ಥಿಗಳು ಇಲ್ಲಿ ಪ್ರವೇಶವನ್ನು ಪ್ರತಿ ವರ್ಷ ಪಡೀಬೋದು. ಅದರಲ್ಲಿ ಐವತ್ತು ಗೌರ್ಮೆಂಟ್ ಇರುತ್ತೆ, ಐವತ್ತು ಮ್ಯಾನೇಜ್ಮೆಂಟ್ ಸೀಟ್ಗಳು ಇರುತ್ತೆ. ಮತ್ತು ಕರ್ನಾಟಕ ರಾಜ್ಯ ಯಾದವ ಎಜುಕೇಷನ್ ಸೊಸೈಟಿಯ ಎಲ್ಲ ಒಂದು ಪದಾಧಿಕಾರಿಗಳು, president, vice president, secretary, treasurer, ಎಲ್ಲ ಮೆಂಬರ್ಸ್ಗಳು, office bearers, they are involve the serve the society to maintain the quality of education in a rural peoples. ಆದ್ದರಿಂದ ಇಲ್ಲಿ ಪ್ರತಿ ವರ್ಷವೂ ನಮ್ಮ ಕಾಲೇಜಿನಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಗರ್ಲ್ಸ್ ಅಡ್ಮಿಷನ್ ಆಗಿರ್ತಾರೆ. ಯಾಕಂದರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಹೆಣ್ಣು ಮಕ್ಕಳ ಬಿ ಎಡ್ ಶಿಕ್ಷಣಕ್ಕೆ ಅತ್ಯುತ್ತಮವಾದಂಥ ವಾತಾವರಣವನ್ನು ಹೊಂದಿದೆ. ಮತ್ತು ಎಜುಕೇಷನ್ನ it is a one of the universal factor. ಜೊತೆಗೆ ಎಜುಕೇಷನ್ is A system ಅಂತ ಹೇಳ್ತೀವಿ. ಆಮೇಲೆ teaching is an action.
Learning is a process. To maintain the quality of teaching learning process will be conducted in our college. The B Ed course will be the two years, four semesters ಇರುತ್ತೆ. ಪ್ರತಿಯೊಂದು ಸೆಮೆಸ್ಟರ್ನಲ್ಲಿನೂ ಮಕ್ಕಳುಗಳು ಇಲ್ಲಿ ಎಜುಕೇಷನ್ ಸೈಕಾಲಜಿ ಇರ್ಬೋದು, ಎಜುಕೇಷನ್ ಇರ್ಬೋದು, ಸ್ಕೂಲ್ ಮ್ಯಾನೇಜ್ಮೆಂಟ್ ಇರ್ಬೋದು, I C T, lac ಮತ್ತು ಮುಂದುವರೆದಂತೆ ವಿದ್ಯಾರ್ಥಿಗಳಿಗೆ ಅವರವರ ಬೋಧನಾ ವಿಧಾನ ಏನಂತ ಹೇಳ್ತೀವಿ, content and pedagogy of their respective teaching subject, ಡಿಗ್ರಿಯಲ್ಲಿ ಏನಿರುತ್ತೆ ಅದಕ್ಕೆ ಅನುಗುಣವಾಗಿ ಪಾಠ ಪ್ರವಚನಗಳು ನಡೆಯುತ್ತೆ. ಜೊತೆಗೆ ಮೊದಲನೇ ಸೆಮೆಸ್ಟರ್ನಲ್ಲಿ ಜನರಲ್ ಆದಂಥ ವಿಷಯಗಳು ಇರುತ್ತೆ, ಎಜುಕೇಷನ್ ಸೈಕಾಲಜಿಕಲ್ ಬೇಸ್ಡ್ ಇರ್ತಕ್ಕಂಥದ್ದು. ಜೊತೆಗೆ ಇಲ್ಲೇ ಕಮ್ಯುನಿಟಿ ಲಿವಿ ಲಿವಿಂಗ್ ಕ್ಯಾಂಪ್ ಅಂತ ಮಕ್ಕಳಿಗೆ ತರಬೇತಿ ಪಡಿತಕ್ಕಂಥ ಬಿ ಎಡ್ ಶಿಕ್ಷಣಾರ್ಥಿಗಳಿಗೆ, ಭಾವಿ ಶಿಕ್ಷಕರಿಗೆ ಒಂದು ಸಮುದಾಯ ಸಹಬಾಳ್ವೆ ಶಿಬಿರವನ್ನು ನಡೆಸಿ ಅತ್ಯುತ್ತಮವಾದಂಥ ರಿಸೋರ್ಸ್ ಪರ್ಸನ್ಗಳು, ಉಪನ್ಯಾಸಕರನ್ನು ಕರೆಸಿ ಅವರಿಗೆ ಅವರ ಒಂದು ಮೋಟಿವೇಶನ್ ಮಾಡೋದಕ್ಕೆ ಸಹಾಯಕವಾಗುತ್ತೆ. ಜೊತೆಗೆ ಎರಡು ವರ್ಷದ ಬಿ ಎಡ್ ಪ್ರೋಗ್ರಾಮ್ನಲ್ಲಿ ಎರಡನೇ ಸೆಮೆಸ್ಟರ್ನಲ್ಲಿ ಒಬ್ಬ ಶಿಕ್ಷಕನಿಗೆ ಬೇಕಾದಂಥ ಟೀಚಿಂಗ್ ಸ್ಕಿಲ್ಗಳು, ಅದರಲ್ಲಿ ಮೈಕ್ರೋ ಟೀಚಿಂಗ್ ಸ್ಕಿಲ್ಗಳನ್ನು ಪ್ರೀ ಇಂಟರ್ನ್ಶಿಪ್ ಆ್ಯಕ್ಟಿವಿಟಿಯಲ್ಲಿ ಮಾಡ್ತೀವಿ. How to write a lesson plan, modules of the lesson plan, I C T based lesson plan, ಇವುಗಳ ಬಗ್ಗೆ ಕಾರ್ಯಾಗಾರಗಳನ್ನು ಮಾಡಲಾಗುತ್ತೆ. ಹಾಗೆ ಮೂರನೇ ಸೆಮೆಸ್ಟರ್ನಲ್ಲಿ ಇರುವಂಥ ಬಿ ಎಡ್ ಶಿಕ್ಷಣಾರ್ಥಿಗಳಿಗೆ ನಮ್ಮ ದೇವನಹಳ್ಳಿ ತಾಲೂಕಿನ ಸುತ್ತಮುತ್ತಲಿರ್ತಕ್ಕಂಥ ವಿವಿಧ ಶಾಲೆಗಳಿಗೆ ನಮ್ಮ ಶಿಕ್ಷಣಾರ್ಥಿಗಳ ತಂಡವಾರು ಹತ್ತು ತಿ ಹತ್ತು ವಾರಗಳ ಬೋಧನಾ ತರಬೇತಿಯನ್ನು ಕೊಡ್ತೀವಿ. ಆ ಬೋಧನಾ ತರಬೇತಿಯಲ್ಲಿ ವಿದ್ಯಾರ್ಥಿಗಳು ನೈಜ ತರಗತಿಯ ವಾತಾವರಣದೊಂದಿಗೆ ಕಲಿಯಲಿಕ್ಕೆ ಅವಕಾಶವಾಗುತ್ತೆ. ಜೊತೆಗೆ ನಮ್ಮ ಎಲ್ಲ ಉಪನ್ಯಾಸಕರು ಅವರ ಪಾಠಗಳ ವೀಕ್ಷಣೆ ಮಾಡಿ ಫೀಡ್ಬ್ಯಾಕ್ ಕೊಡುವಂತಹ ಕಾರ್ಯಕ್ರಮಗಳು ಸುಮಾರು ಹತ್ತು ವಾರಗಳವರೆಗೆ ನಡೆಯುತ್ತೆ. ಇದರಲ್ಲಿ ಲೆಸನ್ ಪ್ಲಾನ್ ಬರೆಯೋದಿರ್ಬೋದು, ಕ್ವಶನ್ಗಳನ್ನು ಮಾಡೋದು, ಬ್ಲೂ ಪ್ರಿಂಟು, ಇವೆಲ್ಲವುಗಳನ್ನು ಹೇಳಿಕೊಡಲಾಗುತ್ತೆ. ಜೊತೆಗೆ ಪೋಸ್ಟ್ ಇಂಟರ್ನ್ಶಿಪ್ ಆ್ಯಕ್ಟಿವಿಟಿ ಅಂತಂದರೆ ಕೇವಲ ಶಿಕ್ಷಕ ತರಗತಿಯ ಪಾಠ ಬೋಧನೆಗಷ್ಟೇ ಸೀಮಿತವಾಗಿದೆ. ಸಮಾಜದಲ್ಲಿ ಇರ್ತಕ್ಕಂಥ ವಿಕಲಚೇತನರು ಮಕ್ಕಳುಗಳಿಗೆ ಅಥವಾ ವಸತಿಯುತ ಶಾಲೆಗಳು, ಅಂಥ ಶಾಲೆಗಳಿಗೆ ಭೇಟಿ ನೀಡಿ ಅಲ್ಲಿ ಮಕ್ಕಳ ಒಂದು ಪ ಪಠ್ಯಕ್ರಮ ವ್ಯವಸ್ಥೆ ಏನಿದೆ, ಜನರಲ್ ಎಜುಕೇಷನ್ನಿಗೂ ಆ ಥರದ ಎಜುಕೇಷನ್ಗೂ ಏನು ಬದಲಾವಣೆ ಇದೆ ಅನ್ನೋದನ್ನು, ಹಾಗೆ ಪಠ್ಯಪುಸ್ತಕ ವಿಮರ್ಶನೆ ಮಾಡತಕ್ಕಂಥ ಎಬಿಲಿಟಿಯನ್ನು ನಮ್ಮ ಶಿಕ್ಷಣಾರ್ಥಿಗಳಿಗೆ ಹೇಳ್ಕೊಡ್ತಕ್ಕಂಥದ್ದು, ಅವರು ಕಲಿಯುವಂಥದ್ದು ಬಹಳ ಒಂದು ಅವರ ವೃತ್ತಿಪರತೆಗೆ ಪೂರಕವಾಗಿದೆ ಅಂತ ಹೇಳ್ತೀನಿ. ಜೊತೆಗೆ ಇಲ್ಲಿ ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಇರುತ್ತೆ, ಎಜುಕೇಷನ್ ಟೂರ್ ಇರುತ್ತೆ. ಮಗುವಿಗೆ ಪ್ರತಿ ವಾರನೂ ಸ್ಪೋರ್ಟ್ಸ್ ಜೊತೆಗೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟಿ, ಸಾಹಿತ್ಯ ಅಭಿರುಚಿಗಳು, ಚರ್ಚಾ ಸ್ಪರ್ಧೆ, ಬೇರೆ ಬೇರೆ ಆದಂಥ ಚಟುವಟಿಕೆಗಳನ್ನು ನಿಯೋಜನೆ ಮಾಡ್ತಕ್ಕಂಥದ್ದು ಇದು ಎಲ್ಲ ನಮ್ಮ ಉಪನ್ಯಾಸಕರು ಹಾಗೂ ನಮ್ಮ ಆಡಳಿತ ಮಂಡಳಿಯವರು ನಮಗೆ ಕೊಡ್ತಕ್ಕಂಥ ಒಂದು ಅಭಿಪ್ರೇರಣೆ ಅಂದರೆ ತಪ್ಪಾಗಲಾರ್ದು. ಹಾಗೆ ಇಲ್ಲಿ ನಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷವೂ ವಿದ್ಯಾರ್ಥಿಗಳು ಫಲಿತಾಂಶ ಉತ್ತಮವಾಗಿದೆ. ಶೇಕಡ ನೂರರಷ್ಟು ಫಲಿತಾಂಶ ಪ್ರತಿಯೊಂದು ಸೆಮ್ಮಿನಲ್ಲಿಯೂ ಬರುತ್ತೆ. ಅದರಲ್ಲಿ ಪಾಸಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ತೊಂಬತ್ತೈದು ಪರ್ಸೆಂಟೇಜ್ ಔಟ್ಸ್ಟ್ಯಾಂಡಿಂಗ್ ಪರ್ಫಾರ್ಮೆನ್ಸು ಸುಮಾರು ತೊಂಬತ್ತು ವಿದ್ಯಾರ್ಥಿಗಳಿರ್ತಾರೆ. ಜೊತೆಗೆ ಎಕ್ಸಾಂಪಲರಿ, ಡಿಸ್ಟಿಂಕ್ಷನ್ನು ಆ ಥರವಾದಂಥದ್ರಲ್ಲಿದೆ. ಮತ್ತು ಯಾವುದೇ ರೀತಿಯಾಗಿ ಡ್ರಾಪ್ ಡ್ರಾಪ್ ಔಟ್ ಸ್ಟೂಡೆಂಟ್ಗಳು ಬಿ ಎಡ್ನಲ್ಲಿ ಇರಲ್ಲ. ಜೊತೆಗೆ ಇಲ್ಲಿ ನಮ್ಮ ಉತ್ತಮವಾದಂಥ ಬೋಧಕ ಸಿಬ್ಬಂದಿ ವರ್ಗದವರು, qualified teachers, NET, SLET, P H D ಆದಂಥವ್ರು ಇದ್ದೀವಿ. ಹಾಗೆ ನಮ್ಮ ಆಡಳಿತ ಮಂಡಳಿಯು ಗವರ್ನಿಂಗ್ ಕೌನ್ಸಿಲಿಂಗ್ ಮತ್ತು ಎಮ್ ಸಿ ಮೀಟಿಂಗ್ ಅವುಗಳ ಮಾಡ್ತಾ ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿ ನಡೆದುಕೊಂಡು ಹೋಗಲಿಕ್ಕೆ, ಸಿಸ್ಟಮನ್ನು ರೀಚ್ ಮಾಡೋದಕ್ಕೆ, ನಾವು ಗುರಿಯನ್ನು ತಲುಪೋದಕ್ಕೆ ಸಹಾಯಕವಾಗುತ್ತೆ. ಮತ್ತು ಪ್ರತಿ ಒಂದು ಮಗುವನ್ನು ಇಂಡಿವಿಜುವಲ್ ಕೇರನ್ನು ತಗೊಳ್ತೀವಿ. ಲರ್ನಿಂಗ್ ಅಟ್ಮಾಸ್ಫಿಯರನ್ನು ಕ್ರಿಯೇಟ್ ಮಾಡಿ ಅವರ ಒಂದು ಅವಶ್ಯಕತೆಗಳು, ಮಕ್ಕಳ ಒಂದು ಯೋಗಕ್ಷೇಮವನ್ನು ನೋಡ್ತಕ್ಕಂಥ ಮಹಿಳಾ ಉಪನ್ಯಾಸಕರು ಎಲ್ಲರೂ ಸಹಿತ ಇದ್ದೀವಿ. Discipline is one of the most essential in our institution. ಆಮೇಲೆ ಇಲ್ಲೇ ನಮ್ಮ ಕಾಲೇಜಿನಲ್ಲಿ ಗ್ರಂಥಾಲಯ ಇದೆ. ಸುಮಾರು ಐದು ಸಾವಿರದಷ್ಟು ಪುಸ್ತಕಗಳಿದೆ, ರೆಫರೆನ್ಸ್ ಬುಕ್ಸ್ಗಳಿದೆ, ಜರ್ನಲ್ಸ್ ಇದೆ, ಮತ್ತು ಬೇರೆ ಬೇರೆ ಆದಂಥ ಪಿರಿಯಾಡಿಕಲ್ ಜರ್ನಲ್ಸ್ ಇವೆಲ್ಲವುಗಳು ಇದೆ. ಆದ್ದರಿಂದ ಹಾಗೆ ಕೆಲವೊಂದು ಲೈಬ್ರರಿ ಪುಸ್ತಕಗಳನ್ನು ಮತ್ತು ಬೇರೆ ಬೇರೆ ಆದಂಥವುಗಳನ್ನು ಪ್ರತಿ ವರ್ಷವೂ ನಾವು ಸೇರಿಸ್ತಾ ಇರ್ತೀವಿ. ಗುರು ಲೈಬ್ರರಿಯಲ್ಲಿ ವೆಲ್ ಕ್ವಾಲಿಫೈಡು ಸ್ಟಾಫ್ಗಳಿದ್ದಾರೆ. ಜೊತೆಗೆ digital library, S C S T poor bank ಬುಕ್ಕನ್ನು ಕೊಡ್ತಕ್ಕಂಥದ್ದು, government hostel facility for boys and ಗರ್ಲ್ಸ್ಗಿದೆ, ಸರ್ಕಾರದಿಂದ ಸ್ಕಾಲರ್ಶಿಪ್ ದೊರೆಯುತ್ತೆ. ಮತ್ತು ನಮ್ಮ ಕರ್ನಾಟಕ ಯಾದವ ಎಜುಕೇಷನ್ ಸೊಸೈಟಿ ಪ್ರತಿ ವರ್ಷದ ಕೊನೆಯ ಸೆಮೆಸ್ಟರ್ನಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಂಡೋಮೆಂಟ್ ಫಂಡ್ ಅಂತ ಪ್ರೈಸನ್ನು ಕೊಡ್ತಾರೆ. ಮತ್ತು ನಮ್ಮ ಕಾಲೇಜಿನಲ್ಲಿ ಪ್ಲೇಸ್ಮೆಂಟ್ the ಬಂದಿರುವಂಥ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಓದಿರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸ ಶಿಕ್ಷಕರಾಗಿ ನಮ್ಮ ಗ್ರಾಮಾಂತರ ಪ್ರದೇಶದಲ್ಲಿ ಅತ್ಯುತ್ತಮವಾದಂಥ ವಿಶ್ವವಿದ್ಯಾಲಯ ಬಿ ಎಡ್ ಶಿಕ್ಷಣ ವಿಶ್ವವಿದ್ಯಾಲಯ ಅಂದರೆ ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ನಂತರ ಇಲ್ಲಿ ಅತಿ ಕಡಿಮೆ ವೆಚ್ಚದಲ್ಲಿ ಮಕ್ಕಳುಗಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು, ಇದು ಬಡತನ ಆರ್ಥಿಕವಾಗಿ ಅವರನ್ನು ಸಬಲೀಕರಣಗೊಳಿಸೋದಕ್ಕೆ ಅವಕಾಶಗಳಿದೆ. ಮತ್ತು ಕೆಲವೊಂದು ವಿದ್ಯಾರ್ಥಿಗಳು ಸ್ವತಃ ಒಂದು ಸಂಸ್ಥೆಯನ್ನು ಕಟ್ಟಿ ತಾವೇ ಶಾಲೆ ಆರಂಭಿಸಿರ್ತಕ್ಕಂಥ ನಮ್ಮ ವಿದ್ಯಾರ್ಥಿಗಳಂದರೆ ತಪ್ಪಾಗಲಾರ್ದು. ಆದ್ದರಿಂದ ಈ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಗ್ರಾಮೀಣ ಪ ಪ್ರದೇಶಕ್ಕೆ ಉತ್ತಮವಾದಂಥ ರೀತಿಯಲ್ಲಿ ಪರಿಚಯ ಮಾಡತಕ್ಕಂತಹ ವ್ಯವಸ್ಥೆಯನ್ನು ನಮ್ಮ ಕರ್ನಾಟಕ ಯಾದವ ಎಜುಕೇಷನ್ ಸೊಸೈಟಿಯವರು ನೀಡಿದ್ದಾರೆ. ಎಲ್ಲರೂ ಅವರ ಒಂದು ಸೇವಾ ಮನೋಭಾವನೆ, ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರು, ಎಲ್ಲ ಕಾರ್ಯದರ್ಶಿಗಳು, ಹಾಗೆ ಖಜಾಂಜಿಗಳು ಮತ್ತು ಆಫೀಸ್ ಬೇರರ್ಸ್ ಎಲ್ಲರೂ ಸಹಿತ ಒಂದು ಅತ್ಯುತ್ತಮವಾದಂಥ ಮಾರ್ಗದರ್ಶನವನ್ನು ಕೊಟ್ಟು ನಮ್ಮೊಂದಿಗೆ ಹತ್ತು ಹಲವಾರು ರೀತಿಯಲ್ಲಿ ಅವರ ಒಂದು ಯೋಗಕ್ಷೇಮವನ್ನು ಜೊತೆಗೆ ನಮ್ಮ ಸ್ಟಾಫ್ಗಳನ್ನು ನೋಡ್ತಕ್ಕಂಥದ್ದು, ಜೊತೆಗೆ ಮಕ್ಕಳಲ್ಲಿ ಒಂದು ವೈವಿಧ್ಯಮಯವಾದಂಥ ಚಿಂತನೆಯನ್ನು ಮೂಡಿಸೋದಕ್ಕೆ ಮತ್ತು ನಮ್ಮ ಆಡಳಿತ ಮಂಡಳಿಯ ವತಿಯಿಂದ ಇಲ್ಲಿ ನಡೀತಕ್ಕಂಥ ದೇವನಹಳ್ಳಿಗೆ backbone of the institution ಅಂದರೆ ನಮ್ಮ B L Sridhar Murthy sir ಅವರು ಅವರು ಆಗಮಿಸಿ ನಮಗೆ ಎಲ್ಲ ರೀತಿಯಾದಂಥ ಮಾರ್ಗದರ್ಶನವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕಾರ್ಯಪ್ರವೃತ್ತರಾಗಿ ಮಾಡ್ತಾ ಇದ್ದೇವೆ. ಮತ್ತು ನಮ್ಮ ದೇವನಹಳ್ಳಿ ಸರೌಂಡಿಂಗ್ನಲ್ಲಿ ಎಲ್ ಕೆ ಜಿಯಿಂದ ಹಿಡಿದು ಬಿ ಎಡ್ವರೆಗೂ ಫ್ರೀ ವ್ಯಾನ್ ಯಾವುದಾದ್ರೂ ಇನ್ಸ್ಟಿಟ್ಯೂಟ್ ಕೊಡ್ತಾ ಇದೆ ಅಂತಂದರೆ ಅದು ನಮ್ಮ ಕರ್ನಾಟಕ ಯಾದವ ಎಜುಕೇಷನ್ ಸೊಸೈಟಿಯ ವತಿಯಿಂದ ನಡೀತಕ್ಕಂಥ ಶಾಲೆಗಳಲ್ಲಿ ಮಾತ್ರ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮುಂದೆ ನಿಮ್ಮೆಲ್ಲರ ಭವಿಷ್ಯ ಉಜ್ವಲವಾಗಿದೆ. ನೀವು ನಮ್ಮ ಕಾಲೇಜಿಗೆ, ನಮ್ಮ ಸಂಸ್ಥೆಗೆ ಬಂದರೆ ಹನ್ನೊಂದು ಎಕರೆ ಜಮೀನಿದೆ, ಇಲ್ಲಿ I T I ಇದೆ, ಪಿ ಯು ಸಿ ಇದೆ, ಡಿಗ್ರಿ ಇದೆ, ಆಮೇಲೆ ಎಲ್ ಕೆ ಜಿಯಿಂದ ಟೆಂತ್ವರೆಗೂ ಹೈಸ್ಕೂಲ್ ಇದೆ. ಹಾಗೆಯೇ ನಮ್ಮ ಬಿ ಎಡ್ನಲ್ಲಿ ನಾವು ಕ್ವಾಲಿಟಿ ಇಂಪ್ರೂವ್ಮೆಂಟ್ ಮಾಡ್ತಕ್ಕಂಥ ಶಿಕ್ಷಕರನ್ನು ತಯಾರು ಮಾಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಆದ್ದರಿಂದ ಮತ್ತೊಮ್ಮೆ ನನಗೆಲ್ಲ ಸಹಕಾರವನ್ನು ಕೊಡ್ತಕ್ಕಂಥ ಅಧ್ಯಕ್ಷರು, ಎಲ್ಲ ಉಪಾಧ್ಯಕ್ಷರು, ಹಾಗೆ ಕಾರ್ಯದರ್ಶಿಗಳು, ಖಜಾಂಚಿ ಹಾಗೂ ಎಲ್ಲ ಆಫೀಸ್ ಬೇರರ್ಸ್ಗಳಿಗೂ, ಕರ್ನಾಟಕ ಯಾದವ ಎಜುಕೇಷನ್ ಸೊಸೈಟಿಯ ಎಲ್ಲ ಸದಸ್ಯರುಗಳಿಗೂ, ಜೊತೆಗೆ ನನ್ನ ಆತ್ಮೀಯ ನನಗೆ ಸಹಕಾರವನ್ನು ಕೊಡ್ತಕ್ಕಂಥ ಎಲ್ಲ ನನ್ನ ಉಪನ್ಯಾಸಕ ವೃಂದದವರಿಗೂ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನೀವು ನಮ್ಮ ಸಂಸ್ಥೆಗೆ ಬಂದು ನಿಮ್ಮ ಭವಿಷ್ಯವನ್ನು ಉಜ್ವಲ ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.